ನಮಸ್ಕಾರ. ಕೋರ್ಟ್ ಹಾಲ್ನಲ್ಲಿ ಒಬ್ಬ ಕಿರಿಯ ವಕೀಲರಿಗೆ ಅತ್ಯಂತ ಭಯ ಮತ್ತು ಅಷ್ಟೇ ಶಕ್ತಿ ಕೊಡುವ ಒಂದು ಹಂತ ಇದ್ರೆ ಅದು ಪಾಟಿ ಸವಾಲು.
ಹೌದು, ಅಂದ್ರೆ ಕ್ರಾಸ್ ಎಕ್ಸಾಮಿನೇಷನ್.
ಒಂದ್ ಕಡೆ ಇಡೀ ಕೇಸನ್ನು ಗೆಲ್ಲಿಸಬಹುದಾದ ಅವಕಾಶ, ಇನ್ನೊಂದು ಕಡೆ ಒಂದೇ ಒಂದು ತಪ್ಪು ಪ್ರಶ್ನೆ ನಮ್ಮ ವಾದವನ್ನೇ ದುರ್ಬಲಗೊಳಿಸಬಹುದಾದ ಅಪಾಯ.
ನಿಜ, ಇದು ಒಂದು ರೀತಿಯಲ್ಲಿ ಹಗ್ಗದ ಮೇಲಿನ ನಡಿಗೆ ಇದ್ದ ಹಾಗೆ. ಸೊ ಇವತ್ತು ನಾವು ಅದೇ ಕಲೆಯ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಖಂಡಿತ. ಅದರಲ್ಲೂ ವಿಶೇಷವಾಗಿ ಹೊಸ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂದ್ರೆ BSA 2023ರ ಅಡಿಯಲ್ಲಿ ಈ ಕಲೆಗೆ ಯಾವ ಹೊಸ ಆಯಾಮಗಳು ಸಿಕ್ಕಿವೆ ಅಂತ ನೋಡೋಣ.
ಹೌದು, ನಮ್ಮ ಮುಂದಿರುವ ಈ ದಾಖಲೆಗಳು ಕೇವಲ ಕಾನೂನಿನ ಪುಸ್ತಕ ಅಲ್ಲ, ಬದಲಿಗೆ ಕಿರಿಯ ವಕೀಲರಿಗಾಗಿ ಒಂದು ಹೇಳ್ಬೇಕಂದ್ರೆ ಒಂದು ಟೂಲ್ ಕಿಟ್ ಕಟ್ಟಲು ಬೇಕಾದ ಬ್ಲೂ ಪ್ರಿಂಟ್.
ಟೂಲ್ ಕಿಟ್, ಆ ಪದ ತುಂಬಾ ಇಷ್ಟವಾಯಿತು. ಹಾಗಂದ್ರೆ ನಮ್ಮ ಇಂದಿನ ಉದ್ದೇಶ ಸ್ಪಷ್ಟ. ಈ ಪಾಟಿ ಸವಾಲು ಅನ್ನೋ ಕಲೆಗೆ ಬೇಕಾದ ಉಪಕರಣಗಳು ಯಾವುವು, ಅವುಗಳನ್ನ ಹೇಗೆ ಬಳಸುವುದು, ಮತ್ತೆ
ಮತ್ತು ಮುಖ್ಯವಾಗಿ ಯಾವ ತಪ್ಪುಗಳನ್ನು ಮಾಡಬಾರದು.
ಹೌದು. ಹಾಗಾದ್ರೆ ಈ ಟೂಲ್ ಕಿಟ್ ಕಟ್ಟುವ ಕೆಲಸವನ್ನು ಅದರ ಬ್ಲೂಪ್ರಿಂಟ್ನಿಂದಲೇ ಶುರು ಮಾಡೋಣ. ಈ ಹೊಸ BSA ಕಾನೂನು ಹಳೆ ಕಾನೂನಿಗಿಂತ ಹೇಗೆ ಭಿನ್ನ?
ನೋಡಿ, ಹೊಸ ಕಾನೂನು ಹಳೇ ಅಡಿಪಾಯದ ಮೇಲೇ ನಿಂತಿದೆ. ಆದ್ರೆ ಅದನ್ನ ಇವತ್ತಿನ ಕಾಲಕ್ಕೆ, ಆಕ್ಚುಲಿ ಡಿಜಿಟಲ್ ಸಾಕ್ಷ್ಯಗಳ ಯುಗಕ್ಕೆ ಸರಿಹೊಂದುವಂತೆ ಅಪ್ಡೇಟ್ ಮಾಡಿದ್ದಾರೆ.
ಓಕೆ.
ಕಿರಿಯ ವಕೀಲರು ಇಡೀ ಕಾನೂನನ್ನು ನೋಡಿ ಗೊಂದಲ ಮಾಡ್ಕೊಳ್ಳೋ ಬದಲು ಅದನ್ನ ಮೂರು ಭಾಗಗಳಾಗಿ ನೋಡ್ಬಹುದು. ಮೊದಲನೇದು ಆಟದ ನಿಯಮಗಳು.
ಆಟದ ನಿಯಮಗಳು ಅಂದ್ರೆ ಒಂದು ಫ್ರೇಮ್ವರ್ಕ್.
ನಿಖರವಾಗಿ. ಸೆಕ್ಷನ್ 142 ಇಲ್ಲಿ ಮುಖ್ಯ. ಅದು ಪರೀಕ್ಷೆಯ ಕ್ರಮವನ್ನ ಹೇಳುತ್ತೆ. ಮುಖ್ಯ ವಿಚಾರಣೆ, ಆಮೇಲೆ ಪಾಟಿ ಸವಾಲು ಮತ್ತು ಕೊನೆಗೆ ಮರು ವಿಚಾರಣೆ. ಇದು ಬೇಸಿಕ್.
ಸರಿ.
ಆದ್ರೆ ಇದರಲ್ಲಿ ಬರುವ ಎರಡನೇ ಭಾಗ, ಅಂದ್ರೆ ನಿಮ್ಮ ಬತ್ತಳಿಕೆಯಲ್ಲಿರುವ ಅಸ್ತ್ರಗಳು, ಅದು ತುಂಬಾ ಮುಖ್ಯ.
ಅಸ್ತ್ರಗಳು. ಆಹಾ, ಇಲ್ಲಿಂದ ವಿಷಯ ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗ್ತಿದೆ.
ಹೌದು. ಮೊದಲನೇ ಅಸ್ತ್ರ ಸೆಕ್ಷನ್ 143. ಇದು ಪಾಟಿ ಸವಾಲಿನ ವ್ಯಾಪ್ತಿಯನ್ನ ಹೇಳುತ್ತೆ. ಇದರ ವಿಶೇಷತೆ ಏನಂದ್ರೆ ಇದರ ವ್ಯಾಪ್ತಿ ಬಹಳ ವಿಶಾಲ.
ವಿಶಾಲ ಅಂದ್ರೆ?
ಅಂದ್ರೆ ಮುಖ್ಯ ವಿಚಾರಣೆಯಲ್ಲಿ ಎದುರಾಳಿ ವಕೀಲರು ಜಾಣತನದಿಂದ ಮುಚ್ಚಿಟ್ಟ ವಿಷಯಗಳನ್ನ ನಾವಿಲ್ಲಿಯೇ ಹೊರಗೆಳೆಯೋದು. ಇದು ಅವರ ಕಥೆಯನ್ನ ಪ್ರಶ್ನಿಸೋದು ಮಾತ್ರ ಅಲ್ಲ, ಅವರ ಕಥೆಯ ಭಾಗವೇ ಅಲ್ಲದ ಹೊಸ ಸತ್ಯವನ್ನು ಕೋರ್ಟ್ ಮುಂದೆ ಇಡೋ ಅವಕಾಶ.
ಒಂದು ನಿಮಿಷ. ವಿಶಾಲ ವ್ಯಾಪ್ತಿ ಅಂದ್ರೆ ಸೂರ್ಯನ ಕೆಳಗಿರುವ ಯಾವುದೇ ವಿಷಯದ ಬಗ್ಗೆ ಪ್ರಶ್ನೆ ಕೇಳಬೋದಾ? ಇದರ ಮೇಲೆ ಮಿತಿಗಳೇ ಇಲ್ವಾ?
ಒಳ್ಳೆ ಪ್ರಶ್ನೆ. ಮಿತಿಗಳಿದೆ. ಆ ಮಿತಿಗಳು ನಮ್ಮ ಮೂರನೇ ಭಾಗದಲ್ಲಿ ಬರುತ್ತೆ. ಆದ್ರೆ ಸದ್ಯಕ್ಕೆ ನಿಮ್ಮ ಕೇಸ್ಗೆ ಸಂಬಂಧಪಟ್ಟ ಯಾವುದೇ ವಿಷಯದ ಬಗ್ಗೆ, ಅದು ಮುಖ್ಯ ವಿಚಾರಣೆಯಲ್ಲಿ ಬಂದಿರ್ಲಿ ಬಿಟ್ಟಿರ್ಲಿ, ನೀವು ಪ್ರಶ್ನೆ ಕೇಳ್ಬೋದು.
ಸರಿ.
ಈಗ ಎರಡನೇ ಮತ್ತು ಅತ್ಯಂತ ಶಕ್ತಿಶಾಲಿ ಅಸ್ತ್ರಕ್ಕೆ ಬರೋಣ.
ಅದು ಸೆಕ್ಷನ್ 146ನ ಅಡಿಯಲ್ಲಿ ಬರುವ ಪ್ರೇರಕ ಪ್ರಶ್ನೆಗಳು, ಅಂದ್ರೆ ಲೀಡಿಂಗ್ ಕ್ವೆಶ್ಚನ್ಸ್.
ಓ, ಲೀಡಿಂಗ್ ಕ್ವೆಶ್ಚನ್ಸ್, ಉತ್ತರವನ್ನು ಸೂಚಿಸುವ ಪ್ರಶ್ನೆಗಳು ಅಲ್ವಾ? ಆ ರಾತ್ರಿ ನೀವು ಘಟನಾ ಸ್ಥಳದಲ್ಲಿ ಇರ್ಲಿಲ್ಲ ಅಲ್ವೇ?
ಅದೇ. ಅದರ ಬ್ಯೂಟಿ ನೋಡಿ, ಇಲ್ಲಿ ನೀವು ಕತೆ ಹೇಳ್ತೀರಿ. ಸಾಕ್ಷಿ ಕೇವಲ ಹೌದು ಅಥವಾ ಇಲ್ಲ ಅಂತ ಹೇಳಿ ನಿಮ್ಮ ಕಥೆಯನ್ನ ದೃಢೀಕರಿಸ್ತಾರೆ ಅಷ್ಟೇ.
ಅಂದ್ರೆ ನಿರೂಪಣೆಯ ಸಂಪೂರ್ಣ ಹಿಡಿತ ನಮ್ಮ ಕೈಯಲ್ಲಿರುತ್ತೆ.
ಎಕ್ಸಾಕ್ಟ್ಲಿ. ಆದ್ರೆ ನಮ್ಮ ಬತ್ತಳಿಕೆಯಲ್ಲಿರುವ ಬ್ರಹ್ಮಾಸ್ತ್ರ ಅಂದ್ರೆ ಅದು ಸೆಕ್ಷನ್ 148, ಅಂದ್ರೆ ವಿರೋಧಾಭಾಸಗಳನ್ನು ಸಾಬೀತುಪಡಿಸೋದು.
ಇದು ಸಿನಿಮಾಗಳಲ್ಲಿ ಬರುವ ಗಾಚಾ ಮೂಮೆಂಟ್ ತರ. ವಕೀಲರು ಸಾಕ್ಷಿಯ ಹಳೆಯ ಸ್ಟೇಟ್ಮೆಂಟ್ ತೋರಿಸಿ "Objection, he's changing his statement" ಅಂತ ಕೂಗ್ತಾರಲ್ಲ, ಹಾಗೆ. ನಿಜ ಜೀವನದಲ್ಲೂ ಇದು ಅಷ್ಟು ಸುಲಭನ?
ಖಂಡಿತ ಇಲ್ಲ. ಸಿನಿಮಾದಲ್ಲಿ ತೋರ್ಸೋದು ಬರೀ ನಾಟಕ. ಆಕ್ಚುಲಿ ಸೆಕ್ಷನ್ 148 ಒಂದು ಶಿಸ್ತುಬದ್ಧ ಪ್ರೊಸೀಜರ್. ನೀವು ಸುಮ್ನೆ ಅವರು ತಮ್ಮ ಹೇಳಿಕೆ ಬದಲಾಯಿಸಿದ್ದಾರೆ ಅಂತ ಹೇರಿದ್ರೆ ಕೋರ್ಟ್ ಒಪ್ಪಲ್ಲ.
ಓಹೋ.
ನೀವು ಮೊದಲು ಸಾಕ್ಷಿಯ ಗಮನವನ್ನು ಅವರ ಹಿಂದಿನ ಲಿಖಿತ ಅಥವಾ ಎಲೆಕ್ಟ್ರಾನಿಕ್ ಹೇಳಿಕೆಯ ಒಂದು ನಿರ್ದಿಷ್ಟ ಭಾಗಕ್ಕೆ ಸೆಳೆಯಬೇಕು. ಆ ಭಾಗವನ್ನ ಅವರಿಗೆ ತೋರ್ಸಿ, ಈ ಹೇಳಿಕೆ ಕೊಟ್ಟಿದ್ದು ನೀವೇ ಅಲ್ವಾ, ಈ ಲೈನ್ ನೋಡಿ, ಇದು ನಿಮ್ಮ ಮಾತೇ ತಾನೇ ಅಂತ ಕೇಳ್ಬೇಕು.
ಅವರು ಒಪ್ಪಿದ್ಮೇಲೆ?
ಅವರು ಒಪ್ಪಿದ್ಮೇಲೇನೆ ಅದನ್ನ ದಾಖಲೆಗೆ ತೆಗೆದುಕೊಳ್ಳೋಕಾಗೋದು.
ಹಾಗಾದ್ರೆ ಇಲ್ಲಿ ವಕೀಲರ ಜಾಣತನಕ್ಕಿಂತ ಶಿಸ್ತುಬದ್ಧ ಪ್ರಕ್ರಿಯೆಯೇ ಮುಖ್ಯವಾಗುತ್ತೆ. ಒಂದ್ ಹೆಜ್ಜೆ ತಪ್ಪಿದ್ರೂ ಕೈಯಲ್ಲಿದ್ದ ಒಂದು ಸ್ಟ್ರಾಂಗ್ ಎವಿಡೆನ್ಸ್ ಇದ್ದಕ್ಕಿದ್ದಂತೆ ನಿಷ್ಪ್ರಯೋಜಕ ಆಗ್ಬೋದು ಅಲ್ವಾ?
100ಕ್ಕೆ 100 ಸತ್ಯ. ಅದೇ ಈ ಅಸ್ತ್ರದ ಶಕ್ತಿ ಮತ್ತು ಅಪಾಯ ಎರಡು. ಈಗ ನಮ್ಮ ಮೂರನೇ ಭಾಗಕ್ಕೆ ಬರೋಣ, ಲಕ್ಷ್ಮಣ ರೇಖೆ.
ಲಕ್ಷ್ಮಣ ರೇಖೆ.
ಹೌದು. ಸೆಕ್ಷನ್ 149, 154 ಮತ್ತು 155ರಂತಹ ನಿಯಮಗಳು ನೀವು ಎಲ್ಲಿ ಮೀರಿ ಹೋಗ್ಬಾರ್ದು ಅಂತ ನ್ಯಾಯಾಲಯಕ್ಕೆ ಅಧಿಕಾರ ಕೊಡುತ್ತೆ. ಅಸಭ್ಯ, ಅವಮಾನಕರ ಅಥವಾ ಕೇಸಿಗೆ ಸಂಬಂಧವೇ ಇಲ್ಲದ ಪ್ರಶ್ನೆಗಳನ್ನು ಕೇಳುವ ಹಾಗಿಲ್ಲ.
ಅಂದ್ರೆ ಜಡ್ಜ್ ಅದನ್ನ ತಡಿಬೋದು.
ಖಂಡಿತ ತಡಿಬೋದು.
ಸರಿ, ಹಾಗಾದ್ರೆ ನಮ್ಮ ಟೂಲ್ ಕಿಟ್ನ ಬ್ಲೂ ಪ್ರಿಂಟ್ ರೆಡಿ ಆಯ್ತು. ಆಟದ ನಿಯಮಗಳು, ನಮ್ಮ ಕೈಯಲ್ಲಿರುವ ಅಸ್ತ್ರಗಳು ಮತ್ತು ನಾವು ದಾಟಬಾರ್ದ ಲಕ್ಷ್ಮಣ ರೇಖೆ. ಈಗ ಈ ಬ್ಲೂ ಪ್ರಿಂಟ್ ಇಟ್ಕೊಂಡು ನಿಜವಾದ ತಂತ್ರಗಳನ್ನ ನಮ್ಮ ಟೂಲ್ ಬಾಕ್ಸಿಗೆ ಸೇರಿಸ್ಕೊಳ್ಳೋಣ.
ಖಂಡಿತ. ಮೊದಲ ಮತ್ತು ತುಂಬಾ ಮುಖ್ಯವಾದ ತಂತ್ರ ಸೌಮ್ಯ ಆರಂಭ.
ಯುದ್ಧದ ಥರ ಶುರು ಮಾಡಬಾರ್ದು ಅಂತೀರಾ?
ಖಂಡಿತ ಇಲ್ಲ. ಮೊದಲು ಸಾಕ್ಷಿಯನ್ನು ಆರಾಮದಾಯಕವಾಗಿಸ್ಬೇಕು. ಅವರ ಹೆಸರು, ವಿಳಾಸ, ವೃತ್ತಿಯಂತಹ ವಿವಾದಾತ್ಮಕವಲ್ಲದ ಪ್ರಶ್ನೆಗಳನ್ನು ಕೇಳ್ಬೇಕು. ಒಮ್ಮೆ ಅವರು ಮಾತಾಡೋಕೆ ಶುರು ಮಾಡಿದ್ರೆ ಅವರು ಒಂದು ನಿರ್ದಿಷ್ಟ ಕಥೆಗೆ ಕಮಿಟ್ ಆಗ್ತಾರೆ.
ಒಮ್ಮೆ ಅವರು ಕಂಫರ್ಟಬಲ್ ಆದ್ಮೇಲೆ ನಮ್ಮ ಅಸಲಿ ಆಟ ಶುರು.
ಹೌದು. ಎರಡನೇ ತಂತ್ರ ನಾವೀಗಾಗಲೇ ಚರ್ಚಿಸಿದ ಹೌದು ಇಲ್ಲ ಮಾದರಿಯ ಪ್ರಶ್ನೆಗಳು.
ನಿಮ್ಮ ಪ್ರಶ್ನೆಗಳ ಸರಣಿಯೇ ಒಂದು ಕಥೆಯನ್ನ ಕಟ್ಟಿಕೊಡ್ಬೇಕು. ಆದ್ರೆ ಇಲ್ಲಿ ಒಂದು ಚಾಲೆಂಜ್ ಇದೆ.
ಏನೋ ಚಾಲೆಂಜ್? ಒಬ್ಬ ಅನುಭವಿ ಸಾಕ್ಷಿ ಬೇಕಂತಲೇ ವಿವರಣೆ ಕೊಡೋಕ್ ಶುರು ಮಾಡಿದ್ರೆ ಅವ್ರನ್ನ ಕಂಟ್ರೋಲ್ ಮಾಡೋದು ಹೇಗೆ? ಹೌದು, ಆದರೆ ಅಂತ ಅವ್ರು ಶುರು ಮಾಡಿದ್ರೆ?
ಅದ್ಭುತವಾದ ಪ್ರಶ್ನೆ. ಆಗ ನೀವು ಬಹಳ ವಿನಯದಿಂದ ಆದ್ರೆ ದೃಢವಾಗಿ, "ಕ್ಷಮಿಸಿ, ನನ್ನ ಪ್ರಶ್ನೆಗೆ ಉತ್ತರ ಹೌದು ಅಥವಾ ಇಲ್ಲ ಅಷ್ಟೇ. ನಿಮ್ಮ ವಕೀಲರು ಮರುವಿಚಾರಣೆಯಲ್ಲಿ ನಿಮ್ಗೆ ವಿವರಣೆ ನೀಡಲು ಅವಕಾಶ ಕೊಡ್ತಾರೆ" ಅಂತ ಹೇಳಿ ಜಡ್ಜ್ ಕಡೆ ನೋಡ್ಬೇಕು.
ಆಗ ನಿರೂಪಣೆ ಮತ್ತೆ ನಮ್ಮ ಹಿಡಿತಕ್ಕೆ ಬರುತ್ತೆ.
ಹೌದು. ನಮ್ಮ ವಾದ ನ್ಯಾಯಾಧೀಶರಿಗಾಗಿ. ಸಾಕ್ಷಿಯ ಜೊತೆ ವಾಗ್ವಾದ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಇದು ತುಂಬಾ ಮುಖ್ಯವಾದ ಸಲಹೆ. ಹಾಗಾದ್ರೆ ವಿರೋಧಾಭಾಸಗಳನ್ನ ಬಳಸುವ ತಂತ್ರ ಹೇಗಿರಬೇಕು?
ಅದಕ್ಕೆ ಪೂರ್ವ ತಯಾರಿ, ಅಂದ್ರೆ ಹೋಮ್ವರ್ಕ್ ತುಂಬಾ ಅಗತ್ಯ. ಕೇಸ್ನ ಪ್ರತಿಯೊಂದು ಪೇಪರ್, ಅಂದ್ರೆ ಸಾಕ್ಷಿಯ ಪೊಲೀಸ್ ಸ್ಟೇಟ್ಮೆಂಟ್, ಅಫಿಡವಿಟ್, ಹಿಂದಿನ ಸಾಕ್ಷಿ ಎಲ್ಲವನ್ನೂ ಓದಿ ಅದರಲ್ಲಿರೋ ಸಂಭಾವ್ಯ ವಿರೋಧಾಭಾಸಗಳನ್ನ ಹೈಲೈಟ್ ಮಾಡಿಟ್ಕೋಬೇಕು. ಪಾಟಿ ಸವಾಲಿನ ಸಮಯದಲ್ಲಿ ಆ ಡಾಕ್ಯುಮೆಂಟ್ ಫೈಲ್ ಇಟ್ಕೊಂಡು ಸರಿಯಾದ ಟೈಮ್ನಲ್ಲಿ ಸರಿಯಾದ ಪ್ರಶ್ನೆಯೊಂದಿಗೆ ಆ ನಿರ್ದಿಷ್ಟ ಲೈನನ್ನ ಅವ್ರ ಮುಂದಿಡ್ಬೇಕು.
ಪ್ರಶ್ನೆಗಳ ಸೀಕ್ವೆನ್ಸ್ ಕೂಡ ಮುಖ್ಯ.
ಸೀಕ್ವೆನ್ಸ್ ಅಂದ್ರೆ?
ಮೊದಲು ಸೇಫ್ ಪ್ರಶ್ನೆಗಳು, ಆಮೇಲೆ ಅವರ ವೀಕ್ ಪಾಯಿಂಟ್ಸ್ ಮೇಲೆ ಅಟ್ಯಾಕ್, ನಂತರ ಪ್ರಮುಖ ವಿರೋಧಾಭಾಸ, ಆಮೇಲೆ ಕೊನೆಯಲ್ಲಿ ಒಂದು ನಿರ್ಣಾಯಕ ಪ್ರಶ್ನೆ.
ಈ ತಂತ್ರಗಳೆಲ್ಲ ಕೇಳೋಕೆ ಚೆನ್ನಾಗಿವೆ. ಆದರೆ ಒಬ್ಬ ಹೊಸ ವಕೀಲರು ಇದೆಲ್ಲವನ್ನೂ ಇಟ್ಕೊಂಡು ಕೋರ್ಟ್ಗೆ ಹೋದಾಗ ಎಲ್ಲಿ ತಪ್ಪು ಮಾಡೋ ಸಾಧ್ಯತೆ ಹೆಚ್ಚು? ಯಾವ ಸಾಮಾನ್ಯ ಬಲೆಗಳಿಗೆ ಬೀಳ್ತಾರೆ?
ಇದು ಅನುಭವದಿಂದ ಬರುವ ಪಾಠ, ಆದರೆ ಕೆಲವು ಸಾಮಾನ್ಯ ತಪ್ಪುಗಳ ಬಗ್ಗೆ ಎಚ್ಚರ ಇರಬಹುದು. ಮೊದಲನೇದು, ಅಪ್ರಸ್ತುತ ವಿಷಯಗಳ ಮೇಲೆ ಹೆಚ್ಚು ಟೈಮ್ ವೇಸ್ಟ್ ಮಾಡೋದು.
ಇದರಿಂದ ಕೋರ್ಟ್ನ ಟೈಮ್ ವೇಸ್ಟ್ ಆಗುತ್ತೆ.
ಹೌದು, ಮತ್ತು ನಮ್ಮ ವಾದದ ತೀಕ್ಷ್ಣತೆ ಕೂಡ ಕಡಿಮೆ ಆಗುತ್ತೆ. ಪ್ರತಿಯೊಂದು ಪ್ರಶ್ನೆಗೂ ಒಂದು ಉದ್ದೇಶ ಇರಬೇಕು.
ಮತ್ತು ನನ್ನ ಅನ್ಕೊಂಡ ಹಾಗೆ ಸೆಕ್ಷನ್ 148ರ ಪ್ರೊಸೀಜರ್ ಸರಿಯಾಗಿ ಪಾಲಿಸದೇ ಇರೋದು ಒಂದು ದೊಡ್ಡ ತಪ್ಪು. ಅದು ಅತ್ಯಂತ ಗಂಭೀರ ತಪ್ಪು. ನಾನು ಮೊದಲೇ ಹೇಳಿದ ಹಾಗೆ ಸರಿಯಾದ ಪ್ರೊಸೀಜರ್ ಇಲ್ಲದೆ ನೀವು ಸಾಕ್ಷಿಯ ವಿರೋಧಾಭಾಸವನ್ನು ಸಾಬೀತುಪಡಿಸೋಕೆ ಸಾಧ್ಯವೇ ಇಲ್ಲ. ಇನ್ನೊಂದು ದೊಡ್ಡ ತಪ್ಪು, ಏಕೆ ಅಂತ ಕೇಳೋದು.
ಏಕೆ? ಇದೇನೋ ಅಷ್ಟೊಂದು ಡೇಂಜರಸ್ ಪ್ರಶ್ನೆನಾ?
ಹೌದು. ಏಕೆ ಅನ್ನೋ ಪ್ರಶ್ನೆ ಸಾಕ್ಷಿಗೆ ತಮ್ಮನ್ನು ಸಮರ್ಥಿಸಿಕೊಳ್ಳಲು, ಒಂದು ಕರುಣಾಜನಕ ಕಥೆ ಹೇಳಲು ಅಥವಾ ತಮ್ಮ ಸುಳ್ಳನ್ನೇ ಜಸ್ಟಿಫೈ ಮಾಡ್ಕೊಳ್ಳೋಕೆ ಒಂದು ಓಪನ್ ಸ್ಟೇಜ್ ಕೊಟ್ಟ ಹಾಗೆ.
ಹೌದಾ?
ನನಗೆ ನೆನಪಿದೆ, ಒಮ್ಮೆ ಒಬ್ಬ ಕಿರಿಯ ವಕೀಲರು ಒಬ್ಬ ಸಾಕ್ಷಿಯನ್ನ ನೀವು ಸುಳ್ಳು ಏಕೆ ಹೇಳ್ತಿದ್ದೀರಿ ಅಂತ ಕೇಳ್ಬಿಟ್ರು. ಆ ಸಾಕ್ಷಿ 5 ನಿಮಿಷ ಒಂದು ಎಮೋಷನಲ್ ಕಥೆ ಹೇಳಿ ಇಡೀ ಕೋರ್ಟಿನ ಸಿಂಪತಿ ಗಳಿಸ್ಬಿಟ್ರು. ನಮ್ಮ ಇಡೀ ಕೇಸ್ ಅಲ್ಲಿಗೆ ಕುಸಿತು.
ಓ ದೇವ್ರೇ!
ಸೊ ಏಕೆ ಅನ್ನೋ ಪ್ರಶ್ನೆನ ಯಾವತ್ತೂ ಕೇಳ್ಬೇಡಿ, ಅದರ ಉತ್ತರ ನಿಮ್ಗೆ 100ಕ್ಕೆ 100 ಗೊತ್ತಿಲ್ಲದೆ ಹೋದ್ರೆ.
ಇದು ಅಮೂಲ್ಯವಾದ ಪಾಠ.
ಕರ್ನಾಟಕದ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಬೇರೆ ಯಾವ ತಪ್ಪುಗಳಾಗಬಹುದು?
ವಿಶೇಷವಾಗಿ ನಮ್ಮ ಕಂದಾಯ ಪ್ರಕರಣಗಳಲ್ಲಿ ಡಾಕ್ಯುಮೆಂಟ್ಸ್ ಸರಿಯಾಗಿ ಬಳಸದೇ ಇರೋದು ಒಂದು ಸಾಮಾನ್ಯ ತಪ್ಪು. ಆರ್ಟಿಸಿ, ಪಹಣಿ, ಮ್ಯೂಟೇಷನ್ ದಾಖಲೆಗಳನ್ನ ಸರಿಯಾದ ಅಧಿಕಾರಿಯಿಂದ ದೃಢೀಕರಿಸಿ ಅದರ ಆಧಾರದ ಮೇಲೆ ಪ್ರಶ್ನಿಸಬೇಕು. ಸುಮ್ಮನೆ ಒಂದು ಜೆರಾಕ್ಸ್ ಕಾಪಿ ಇಟ್ಕೊಂಡು ಪ್ರಶ್ನಿಸಿದ್ರೆ ಅದಕ್ಕೆ ಕಾನೂನಿನಲ್ಲಿ ಬೆಲೆ ಇರಲ್ಲ.
ಸರಿ, ನಾವು ಕಾನೂನನ್ನ ನೋಡಿದೆವು, ತಂತ್ರಗಳನ್ನ ಕಲಿತೆವು, ಮಾಡಬಾರದ ತಪ್ಪುಗಳ ಬಗ್ಗೆಯೂ ಎಚ್ಚರ ವಹಿಸಿದೆವು. ಆದರೆ ಕಾನೂನು ಒಂದೇ ಕಡೆ ನಿಲ್ಲಲ್ಲ, ಅದು ನ್ಯಾಯಾಲಯದ ತೀರ್ಪುಗಳ ಮೂಲಕ ಬದಲಾಗ್ತಾನೇ ಇರುತ್ತೆ. ಇತ್ತೀಚಿನ ಪ್ರಮುಖ ತೀರ್ಪುಗಳು ಏನ್ ಹೇಳ್ತವೆ?
ಕೆಲವು ಪ್ರಮುಖ ಬೆಳವಣಿಗೆಗಳನ್ನ ಗಮನಿಸಬೇಕು. ಉದಾಹರಣೆಗೆ, Anand Kumar Kashyap versus Union of India 2025ರ ಕೇಸ್ನಲ್ಲಿ ಕೋರ್ಟೆ ನೇಮಿಸಿದ ಸಾಕ್ಷಿಗಳನ್ನ, ಕೋರ್ಟ್ ವಿಟ್ನೆಸಸ್, ಪಾಟಿ ಸವಾಲು ಮಾಡುವ ಹಕ್ಕು ಅಬ್ಸಲ್ಯೂಟ್ ಅಲ್ಲ, ಅದಕ್ಕೆ ಕೋರ್ಟಿನ ಅನುಮತಿ ಬೇಕು ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ.
ಡಿಜಿಟಲ್ ಸಾಕ್ಷ್ಯಗಳ ಬಗ್ಗೆ ಏನು? ಈಗಂತೂ ವಿಡಿಯೋ ಸ್ಟೇಟ್ಮೆಂಟ್ಸ್, ವಾಟ್ಸಾಪ್ ಚಾಟ್ಗಳು ಕಾಮನ್ ಆಗ್ತಿವೆ.
ಅದೇ ಬಹಳ ಇಂಪಾರ್ಟೆಂಟ್ ಡೆವಲಪ್ಮೆಂಟ್. ಸಿಆರ್ಪಿಸಿ ಅಡಿಯಲ್ಲಿ ರೆಕಾರ್ಡ್ ಆದ ವಿಡಿಯೋ ಹೇಳಿಕೆಗಳಂತಹ ಡಿಜಿಟಲ್ ಸಾಕ್ಷಿಗಳನ್ನ ಬಿಎಸ್ಎ ಸೆಕ್ಷನ್ 148ರ ಅಡಿಯಲ್ಲಿ ವಿರೋಧಾಭಾಸ ಸಾಬೀತುಪಡಿಸಲು ಬಳಸಬಹುದು ಅಂತ ಕೋರ್ಟುಗಳು ಹೇಳಿವೆ. ಆದ್ರೆ ಅದಕ್ಕೂ ಸರಿಯಾದ ದೃಢೀಕರಣ ಮತ್ತು ಪ್ರೊಸೀಜರ್ ಪಾಲಿಸಬೇಕು. ಜೊತೆಗೆ ವರ್ಚುವಲ್ ವಿಚಾರಣೆಗಳು ಹೆಚ್ಚಾಗ್ತಿರೋ ಈ ದಿನಗಳಲ್ಲಿ ಪಾಟಿ ಸವಾಲಿನ ಸಮಯದಲ್ಲಿ ಅಡೆತಡೆಯಿಲ್ಲದ ಆಡಿಯೋ, ವಿಡಿಯೋ ಮತ್ತು ಡಾಕ್ಯುಮೆಂಟ್ಸ್ನ ಕ್ಲಿಯರ್ ಡಿಜಿಟಲ್ ಡಿಸ್ಪ್ಲೇಗೆ ಸುಪ್ರೀಂ ಕೋರ್ಟ್ ಒತ್ತು ನೀಡಿದೆ.
ಸರಿ, ಈಗ ಈ ಎಲ್ಲಾ ಸಿದ್ಧಾಂತ, ತಂತ್ರ ಮತ್ತು ಕಾನೂನುಗಳನ್ನ ಒಟ್ಟು ಸೇರಿಸಿ ಒಂದು ಮಾದರಿ ಸನ್ನಿವೇಶದಲ್ಲಿ ಪ್ರಯೋಗಿಸಿ ನೋಡೋಣ. ಒಂದು ಕಳ್ಳತನದ ಕೇಸ್. ಮಂದ ಬೆಳಕಿನಲ್ಲಿ ಘಟನೆಯನ್ನು ನೋಡಿದ ಒಬ್ಬನೇ ಒಬ್ಬ ಪ್ರತ್ಯಕ್ಷದರ್ಶಿ ಇದ್ದಾನೆ. ಅವನನ್ನ ಪಾಟಿ ಸವಾಲ್ ಮಾಡೋದ್ರೆ ಹೇಗೆ?
ಒಳ್ಳೆ ಸನ್ನಿವೇಶ. ನಮ್ಮ ಉದ್ದೇಶ ಇಲ್ಲಿ ಕಳ್ಳ ಯಾರು ಅಂತ ಕಂಡುಹಿಡಿಯೋದಲ್ಲ, ಬದಲಿಗೆ ಈ ಸಾಕ್ಷಿಯ ಹೇಳಿಕೆ ಎಷ್ಟು ನಂಬಿಕೆಗೆ ಅರ್ಹ ಅಂತ ಪ್ರಶ್ನಿಸೋದು. ನಮ್ಮ ಪ್ರಶ್ನೆಗಳು ಅನುಮಾನದ ಬೀಜಗಳನ್ನ ಬಿತ್ತಬೇಕು.
ಹಂತ ಹಂತವಾಗಿ ಹೋಗೋಣ. ಮೊದಲ ಹೆಜ್ಜೆ?
ಮೊದಲಿಗೆ ಘಟನಾ ಸ್ಥಳದ ದೌರ್ಬಲ್ಯಗಳನ್ನು ಸ್ಥಾಪಿಸೋದು. ನಮ್ಮ ಮೊದಲ ಪ್ರಶ್ನೆ, ಆ ರಾತ್ರಿ ಅಲ್ಲಿನ ಬೀದಿ ದೀಪ ಉರಿಯುತ್ತಿರಲಿಲ್ಲ ಅಲ್ವೇ?
ಇದರ ಉದ್ದೇಶ ಅಲ್ಲಿ ಸರಿಯಾಗಿ ಬೆಳಕು ಇರಲಿಲ್ಲ ಅಂತ ಕೋರ್ಟ್ ಗಮನಕ್ಕೆ ತರೋದು.
ಹೌದು.
ಸರಿ, ಬೆಳಕು ಸರಿಯಿರಲಿಲ್ಲ. ಮುಂದಿನದು ದೂರ. ನಾನು ಊಹಿಸುತ್ತೇನೆ, ನೀವು ಬಹಳ ದೂರದಲ್ಲಿ ನಿಂತಿದ್ದೀರಿ ಅಲ್ವೇ ಅಂತ ಕೇಳೋದು.
ನಿಖರವಾಗಿ. ಎರಡನೇ ಪ್ರಶ್ನೆ, ನೀವು ಸುಮಾರು 50 ಅಡಿ ದೂರದಲ್ಲಿ ನಿಂತಿದ್ದೀರಿ, ಸರಿತಾನೆ? ಈ ಎರಡು ಪ್ರಶ್ನೆಗಳಿಗೆ ಹೌದು ಅಂತ ಉತ್ತರ ಬಂದ್ರೆ ಸಾಕ್ಷಿಯ ಗುರುತಿಸುವಿಕೆಯ ಸಾಮರ್ಥ್ಯದ ಮೇಲೆ ಕೋರ್ಟ್ಗೆ ಅನುಮಾನ ಮೂಡೋಕೆ ಶುರುವಾಗುತ್ತೆ.
ಓಕೆ, ವೇದಿಕೆ ಸಿದ್ಧವಾಯಿತು. ಬೆಳಕು ಸರಿಯಿಲ್ಲ, ದೂರವೂ ಹೆಚ್ಚಿದೆ. ಈಗ ಅವರ ಹಿಂದಿನ ಹೇಳಿಕೆಯನ್ನು ಬಳಸಿ ನೇರ ದಾಳಿ ಮಾಡುವ ಸಮಯ. ಸೆಕ್ಷನ್ 148ರ ಪ್ರಯೋಗ.
ಹೌದು, ಈಗ ಬ್ರಹ್ಮಾಸ್ತ್ರ ಬಳಸೋ ಟೈಮ್.
ಮೂರನೇ ಪ್ರಶ್ನೆ, ನೀವು ಆಗಸ್ಟ್ 12, 2025ರಂದು ಪೊಲೀಸರಿಗೆ ನೀಡಿದ ನಿಮ್ಮ ಹೇಳಿಕೆಯನ್ನ ಒಮ್ಮೆ ನೋಡಿ. ಇದರಲ್ಲಿ ಕತ್ತಲಾಗಿದ್ದರಿಂದ ನನಗೆ ಮುಖ ಸ್ಪಷ್ಟವಾಗಿ ಕಾಣ್ಲಿಲ್ಲ ಎಂದು ಹೇಳಿದ್ದೀರಿ, ಹೌದಲ್ವೇ?
ಇದು ನೇರವಾದ ವಿರೋಧಾಭಾಸ.
ಹೌದು. ಸಾಕ್ಷಿ ಇಲ್ಲ ಅಂದ್ರೆ ಆ ಹೇಳಿಕೆಯನ್ನ ಅವರಿಗೆ ತೋರಿಸಿ, ಗುರ್ತಿಸಿ ದಾಖಲಿಸಬಹುದು.
ಅತ್ಯುತ್ತಮ. ಇಲ್ಲಿಗೆ ಸಾಕ್ಷಿಯ ವಿಶ್ವಾಸಾರ್ಹತೆ ಬಹುತೇಕ ಶೂನ್ಯವಾಯಿತು. ಅಂತಿಮವಾಗಿ ತನಿಖೆಯಲ್ಲಿನ ಲೋಪಗಳನ್ನ ಎತ್ತಿ ತೋರಿಸಿ ವಾದವನ್ನ ಮುಗಿಸಬಹುದಲ್ವೇ?
ಖಂಡಿತ, ಅದೇ ಕೊನೆಯ ಮೊಳೆ. ನಾಲ್ಕನೇ ಪ್ರಶ್ನೆ, ಆ ಅಂಗಡಿಯಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾದ ದೃಶ್ಯಾವಳಿಗಳನ್ನ ಪೊಲೀಸರು ನಿಮ್ಗೆ ಯಾವತ್ತೂ ತೋರಿಸಿ ಖಚಿತಪಡಿಸಿಕೊಂಡಿಲ್ಲ ಅಲ್ವೇ? ಇದರ ಉದ್ದೇಶ ಪ್ರತ್ಯಕ್ಷದರ್ಶಿಯ ಈ ಡೌಟ್ಫುಲ್ ಸಾಕ್ಷಿ ಬಿಟ್ರೆ ಅದನ್ನ ಸಪೋರ್ಟ್ ಮಾಡೋಕೆ ಬೇರೆ ಯಾವುದೇ ಸೈಂಟಿಫಿಕ್ ಅಥವಾ ಪೂರಕ ಸಾಕ್ಷ್ಯ ಇಲ್ಲ ಅಂತ ಕೋರ್ಟ್ಗೆ ಮನವರಿಕೆ ಮಾಡಿಕೊಡೋದು.
ಅದ್ಭುತ. ಇಲ್ಲಿ ಕೇವಲ ಪ್ರಶ್ನೆಗಳನ್ನ ಕೇಳಿಲ್ಲ, ಬದಲಿಗೆ ಅನುಮಾನದ ಒಂದು ನಿರೂಪಣೆಯನ್ನೇ ಇಟ್ಟಿಗೆಯಿಂದ ಇಟ್ಟಿಗೆ ಜೋಡಿಸಿ ಕಟ್ಟಿದ ಹಾಗೆ ಭಾಸವಾಯಿತು. ಹಾಗಾದ್ರೆ ಇವತ್ತು ನಾವು ಕಟ್ಟಿದ ಈ ಟೂಲ್ ಕಿಟ್ನಿಂದ ಮೂರು ಪ್ರಮುಖ ಉಪಕರಣಗಳನ್ನ ನೆನ್ಪಿಟ್ಕೊಳ್ಬೇಕು. ಯಾವುವು?
ಮೊದಲನೇದು ಸೆಕ್ಷನ್ 148ನ ಶಿಸ್ತು. ವಿರೋಧಾಭಾಸವನ್ನ ಗುರುತಿಸಿ, ತೋರಿಸಿ ಮತ್ತು ಸರಿಯಾದ ಪ್ರಕ್ರಿಯೆಯೊಂದಿಗೆ ದಾಖಲಿಸುವುದನ್ನು ಕರಗತ ಮಾಡಿಕೊಳ್ಳಿ. ಇದು ನಿಮ್ಮ ಅತ್ಯಂತ ಶಕ್ತಿಶಾಲಿ ಅಸ್ತ್ರ.
ಎರಡನೇದು ನಿರೂಪಣೆಯ ಹಿಡಿತ. ಚಿಕ್ಕ, ಪ್ರೇರಕ ಮತ್ತು ಹೌದು ಇಲ್ಲ ಮಾದರಿಯ ಪ್ರಶ್ನೆಗಳಿಂದ ಸಾಕ್ಷಿ ಮತ್ತು ಕಥೆ ಎರಡನ್ನೂ ನಮ್ಮ ಕಂಟ್ರೋಲ್ನಲ್ಲಿಟ್ಕೊಳ್ಳೋದು.
ಮತ್ತು ಮೂರನೇದು ಗೌರವ ಮತ್ತು ಸಂಯಮ. ನಮ್ಮ ಉದ್ದೇಶ ಸತ್ಯವನ್ನ ಹೊರತೆಗೆಯುವುದೇ ಹೊರತು ಸಾಕ್ಷಿಗೆ ಕಿರುಕುಳ ನೀಡುವುದಲ್ಲ. ಕೋರ್ಟ್ನ ನಿಯಮಗಳನ್ನ ಮತ್ತು ಆ ಲಕ್ಷ್ಮಣ ರೇಖೆಯನ್ನ ಸದಾ ಗೌರವಿಸಿ.
ಇಂದಿನ ಈ ಆಳವಾದ ಚರ್ಚೆ ನಮ್ಮ ಕಿರಿಯ ವಕೀಲ ಮಿತ್ರರಿಗೆ ಖಂಡಿತವಾಗಿಯೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ.
ಕೊನೆಯದಾಗಿ ಒಂದು ಆಲೋಚನೆ. ಪಾಟಿ ಸವಾಲು ಕೇವಲ ಸತ್ಯವನ್ನ ಹೊರತೆಗೆಯೋ ಸಾಧನ ಅಲ್ಲ, ಅದು ಎದುರಾಳಿಯ ಕಥೆಯಲ್ಲಿರುವ ಬಿರುಕುಗಳನ್ನ ಕೋರ್ಟ್ಗೆ ಸ್ಪಷ್ಟವಾಗಿ ತೋರಿಸುವ ಒಂದು ಕಲೆ.
ವಾವ್!
ಮುಂದಿನ ಬಾರಿ ಒಂದು ಕೇಸ್ ಸಿದ್ಧಪಡಿಸುವಾಗ ಕೇವಲ ನಿಮ್ಮ ಸಾಕ್ಷಿಗಳ ಮೇಲೆ ಗಮನ ಹರಿಸಬೇಡಿ. ಎದುರಾಳಿಯ ಸಾಕ್ಷಿಗಳು ನಿಮ್ಮ ಕಥೆಯನ್ನ ಹೇಗೆ ಹೇಳುವಂತೆ ಮಾಡಬಹುದು ಎಂಬುದರ ಬಗ್ಗೆಯೂ ಯೋಚಿಸಿ. ಆಗ ನೀವು ಕೇವಲ ವಕೀಲರಾಗಿ ಉಳಿಯುವುದಿಲ್ಲ, ಒಬ್ಬ ಕಥೆಗಾರರಾಗುತ್ತೀರಿ.
ಅದ್ಭುತವಾದ ಮಾತು. ಧನ್ಯವಾದಗಳು.